ಆದಷ್ಟು ಕಟ್ಟಿ ಮೈಸೋದ್ರಿಂದ ಏನಾಗ್ತದ್ರಿ, ಚಲನ ಇರಲ್ರಿ ಸರ್. ಈ ಜರ್ಸಿ HF ಅವೆಲ್ಲ ಕಟ್ಟಿ ಮೈಸೋದ್ರಿಂದ ಹೆಚ್ಚಿಗೆ ಹಾಲ್ ಕೊಡ್ತಾವ್ರಿ. ಇವು ಬಿಟ್ಟು ಮೈಸಿದ್ರ ಮಾತ್ರ ಜಾಸ್ತಿ ಹಾಲ್ ಕೊಡ್ತಾವ್ರಿ.
ಹ್ಮ್.
ಇವಕ್ ರೀಸನ್ ಹಂಗ್ರಿ.
ಹ್ಮ್ ಹ್ಮ್.
ಅದ ಬಿಟ್ಟು ಮೈಸಿದಾಗ ಅವಕ್ರಲ್ಲಿ ಏನಂತೀರಿ ಪವರ್ ಜಾಸ್ತಿ ಆಗ್ತದ್ರಿ ಸರ್.
ಜಾಸ್ತಿ ಆಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತದೆ.
ಅವಾಗ ನಾವು ಇಮ್ಯುನಿಟಿ ಪವರ್ ಜಾಸ್ತಿ ಆಗೋದ್ರಿಂದ ಮೂತ್ರದಲ್ಲಿನೂ ಆ ಗುಣ ನಮ್ದು ಒಂದ್ರಿ ಸರ್.
ನಮ್ದು
ಯಾರ್ 10 ಮಂದಿ ಬಂದ್ ತೋರ್ಸ್ಕೊಂಡ್ರು 10 ಮಂದಿಗೆ ಆರಾಮ ಆಗ್ಬೇಕನ್ನೋದು ನಮ್ ಧ್ಯೇಯ ರೀ.
ಹ್ಮ್.
ಅಂದ್ರ ಅದಕ್ಕೆ ಏನ್ ಎಫರ್ಟ್ ಹಾಕ್ಬೇಕ ಹಾಕ್ತಿವ್ರಿ ಸರ್. ಒಳ್ಳೆ ರೀತಿಯಿಂದ ಎಲ್ಲಾ ಈ ಗಿಡಮೂಲಿಕೆ ಅಂತ ಬಂದಾಗ ಶುದ್ಧೀಕರಿಸೋದು ಬಹಳ ಮೇನ್ ರೀ ಸರ್.
ಹೌದು.
ಅದ್ರೊಳಗ ಗೋಮೂತ್ರ ಹಾಕಿ ಇದನ್ನ ಇದು ಒಲಿ ಹಚ್ಚಿರಿ ಸರ.
ಹ್ಮ್.
ಈ ತರ ಆವಿ ರೂಪ ತಾಳ್ತದ್ರಿ.
ಹ್ಮ್.
ಇದು ತಣ್ಣೀರ್, ಇದು ತಣ್ಣಗ್ ನೀರ್ರಿ.
ಹ್ಮ್.
ಇಲ್ಲಿ ಕೊಯ್ಲ್ ಇರ್ತದ್ರಿ ಒಳಗಡೆ ರೀ.
ಹ್ಮ್.
ಇದು ಆವಿ ಕೊಯ್ಲಿಗೆ ತಣ್ಣಗಾದ್ಗಡೆ ದ್ರವ ರೂಪ ತಾಳ್ತದ್ರಿ ಸರ್, ನೀರಿನ ರೂಪದಾಗ.
ಓಹೋ ಹೋ ಹೋ ಹೋ.
ಈ ತರ ಎಲ್ಲಾ ಗೋಮೂತ್ರ ಅರ್ಕ ಆಗ್ತದ.
ಹನಿ ಹನಿಯಾಗಿ ಕಲೆಕ್ಟ್ ಆಗ್ತದ್ರಿ.
ಹನಿ ಹನಿ ಆಗಿ ಬಿದ್ದಿದ್ದು ಈ ತರ ಪ್ಲೇನ್ ವೈಟ್ ನೀರ್ ಇದ್ದಂಗೆ ರೀ ಸರ್ ಅದು.
ಹ್ಮ್ ಹ್ಮ್ ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ.
ಆ ತರ ಒಂದು.
ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾದಂತ ರೈತ ದಂಪತಿಗಳು ಹೊಲದಲ್ಲಿಯೇ ಮನೆ ಮಾಡಿಕೊಂಡು ಹಸುಗಳನ್ನ ಸಾಕಿಕೊಂಡು ಜೊತೆಗೆ ಹಸುವಿನ ಗೋಮೂತ್ರದಿಂದ ಹಲವಾರು ತರದ ಔಷಧಿಗಳನ್ನ ತಯಾರು ಮಾಡಿ ವಿಶೇಷ ರೀತಿಯಲ್ಲಿ ಒಂದು ಕೃಷಿನ ಮಾಡ್ತಾ ಇದ್ದಾರೆ. ಇಂಥ ವಿಶೇಷ ದಂಪತಿಗಳನ್ನ ಇವತ್ತು ನಿಮ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ನಮಸ್ಕಾರ ರೀ.
ನಮಸ್ಕಾರ ಸರ್.
ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನನ್ನ ಹೆಸರು ಜಯಶ್ರೀ ಚೌದರಿ, ತಾಳಿಕೋಟಿ ತಾಲೂಕು ತುಂಬಗಿ ಗ್ರಾಮದವ್ರಿ. ನಾವು ಪಂಚಗವ್ಯ ಹಾಗೂ ಆಯುರ್ವೇದ ವೈದ್ಯರ್ರಿ.
ಹಾ ಹಾ ಹಾ.
ಅದ್ರ ಜೊತೆಗೆ ನಾವು ಈ ಫರ್ಟಿಲೈಸರ್ಸ್ ಎಲ್ಲ ಯೂಸ್ ಮಾಡೋದನ್ನ ಬಿಟ್ಟು ಆರ್ಗ್ಯಾನಿಕ್ ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದೀವಿ ಸರ್.
ಸಾವಯವದಲ್ಲೇ ಬೆಳಿತಾ ಇದ್ರಿ. ಹಾ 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 ಹಾ. ಮೇಡಮ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಅದ, ಏನೇನ್ ಬೆಳೆಗಳನ್ನ ಬೆಳಿತೀರಿ?
ಸರ್, ಇಲ್ಲಿ ಸದ್ಯಕ್ಕೆ ನಮ್ದು 16 ಎಕರೆ ಜಮೀನ್ ರೀ ಸರ್.
ಹ್ಮ್.
ಈ ಕಡೆ ಇದ್ದಿದ್ದು ಇಲ್ಲಿ 9 ಎಕರೆ ಅದ್ರಿ ಸರ್. ಇದ್ರೊಳಗ್ ನಾವು ಈ ಗೋವುಗಳಿಗೆ ಏನ್ ಬೇಕು ಅದು ಬೆಳ್ಕೊಂಡ್ ಹೆಚ್ಚುವರಿ ನಾವ್ ಒಂದಿಷ್ಟು ತೊಗರಿ, ಹತ್ತಿ ಈ ತರ ವಾಣಿಜ್ಯ ಬೆಳೆಗಳನ್ನ ಬೆಳಿತೀವ್ರಿ ಸರ್.
ಹ್ಮ್ ಹ್ಮ್.
ಮೊದಲು ಪ್ರಿಫರೆನ್ಸ್ ನಾವು ಗೋವಿಗೆ ರೀ ಸರ್.
ಗೋವಿಗೆ
ಗೋವಿಗೆ ಈ ತರ ಸ್ಟೆಪ್ ಬೈ ಸ್ಟೆಪ್ ಏನ್ ಬೇಕು ಅದು ಒಂದೊಂದ್ ಎರಡೆರಡ್ ತಿಂಗಳಿಗೆ ಒಂದೊಂದ್ ತಿಂಗಳಿಗೆ ಆಗೋಷ್ಟು ಹಾಕೊಂಡ್ ಹೋಗ್ಬಿಡ್ತೀವ್ರಿ.
ಮೇವುಗಳೆಲ್ಲ ಬೆಳಿತೀರಿ.
ಮೇವುಗಳೆಲ್ಲ ಹಾಕೊಂಡು ಅವು ಇನ್ನೇನ್ ಉಳಿದ ಜಮೀನ್ಯಾಗ ನಾವ್ ಈ ತರ ವಾಣಿಜ್ಯ ಬೆಳೆಗಳು ಬೆಳ್ಕೊಂಡು ಮಾಡ್ತೀವ್ರಿ ಸರ್.
ಹ್ಮ್ ಹ್ಮ್. ತೊಗರಿ ಎಷ್ಟು ಎಕರೆ ಆದ್ರಿ?
ತೊಗರಿ ಒಂದ್ 4 ಎಕರೆ ಅದ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಒಂದ್ 3 ಎಕರೆ ಹತ್ತಿ ಅದ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಞೂ ರೀ ಸರ್. ಉಳ್ಕದೆಲ್ಲ ಇವೇ ಮೆಕ್ಕೆಜೋಳ, ಜೋಳ ಬಂದ್ಬಿಟ್ಟು ಇವು ಆದ್ರಿ ಸರ್.
ಹ್ಮ್ ಹ್ಮ್. ನೀವು ಊರಿನಿಂದ ಸುಮಾರು ದೂರ ಆಯ್ತು ಹೊಲ, ಇಲ್ಲೇ ಮನೆ ಮಾಡ್ಕೊಂಡಿದ್ರಿ, ಹೆಂಗ ಅನಿಸ್ತದ ಮೇಡಮ್ ನಿಮ್ಗೆ?
ಹಾ ಸರ್, ನಾವು ಇದು ಗೋಗಳೆಲ್ಲ ಸಾಕಳಕ್ಕೆಲ್ಲ ಊರಲ್ಲಿ ಅದ್ ಆಗಲ್ಲಲ್ರಿ ಸರ್. ಈ ಜಮೀನು ಹಿರಿಯರ್ ಮಾಡಿದ್ರಿ ಇದು.
ಹಾ ಹಾ.
ಇಲ್ಲೇ ಅಂತ ಹೇಳಿ ಒಂದು ವಾಸಕ್ಕ ಮನೆಯನ್ನು ಮಾಡ್ಕೊಂಡು ಇವಕ್ ಏನ್ ಬೇಕು ಅವು ಇಲ್ಲೇ ಬೆಳ್ಕೊಂಡು, ದೂರ ಆದ್ರೂ ಪರವಾಗಿಲ್ಲ ಸರ್, ಎಷ್ಟೋ ಜನರು ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ತಗೋತಾರೆ ಸರ್.
ಹಾ ಹಾ.
ಒಳ್ಳೆ ಕೆಲಸ ನೀವ್ ಎಲ್ಲಿ ಚೆನ್ನಾಗಿರ್ತದೆ ಸರ್.
ವಾತಾವರಣನು ಚೆನ್ನಾಗಿರ್ತದೆ.
ಬಂದವರೆಲ್ಲ ಚೆನ್ನಾಗಿ ಇಲ್ಲೇ ಚೆನ್ನಾಗಿದೆ ರೀ, ಕೇರ್ ಮಾಡ್ತೀರಿ ನಮ್ಗೆಲ್ಲ ಅಂತ ಹೇಳಿ ಖುಷಿ ಪಟ್ಟು ಹೋಗ್ತಾರೆ ಸರ್.
ಓಕೆ.
ಹಾ.
ಈಗ ಮುಖ್ಯವಾಗಿ ವೈದ್ಯರಂತ ಹೇಳ್ತೀರಿ, ಈ ಮೂಲ ಏನ್ರಿ, ಯಾವ್ದ್ರಿಂದ ಔಷಧಿಗಳನ್ನ ತಯಾರು ಮಾಡ್ತೀರಿ?
ಹೌದ್ರಿ ಸರ್. ನಾವು ಈ ದೇಶಿ ಆಕಳ ಮೂತ್ರವನ್ನು ಸಂಗ್ರಹಿಸಿ ಸರ ಕೆಲವೊಂದು ಗೋಮೂತ್ರ ರಿಲೇಟೆಡ್ ಔಷಧಿಗಳನ್ನ ಮಾಡ್ತಾ ಇರ್ತೀವಿ ಸರ್.
ಹಾ ಹಾ
ಅದರಿಂದ ಗುಳಿಗೆಗಳು, ಅರ್ಕಗಳನ್ನಾಗ್ಲಿ, ಕೆಲವೊಂದು ಘೃತಗಳು ಈ ತರ ಎಲ್ಲ ಮಾಡ್ಕೊಂತ ನಾವು ಕಾಯಿಲೆಗಳಿಗೆ ಔಷಧಿಯನ್ನು ನೀಡ್ತಾ ಬಂದಿದ್ದೀವಿ ಸರ್.
ಹಾ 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 ಹಾ. ಹಸುಗಳು ಎಷ್ಟಿದಾವ್ರಿ ಮೇಡಮ್?
ಹಸುಗಳು ಒಂದ್ 12 ಹಸುಗಳು ಇದಾವ್ರಿ ಸರ್.
ಹಾ ಹಾ.
ಹಾನ್ ರೀ, ಬರ್ರಿ ಸರ್.
ನೋಡಮ್ ಬರ್ರಿ ಅವ್ ಯಾವ ತರ.
ಅಚಾನಕ್ ಬಂದಿರೋದ್ರಿಂದ ಒಂದ್ ಸ್ವಲ್ಪ ಹಸುಗಳೆಲ್ಲ ಬೇರೆ ಕಡೆ ಹೋಗ್ಯಾವ್ರಿ ಸರ್.
ಹಾ ಹಾ ಹಾ.
ಹಾನ್ ರೀ.
ಮೇಲಕ್ಕೆ ಹೋಗ್ಯಾವ?
ಇದೊಂದು ಗೋಶಾಲೆ ರೀ, ಸ್ವಾವಲಂಬಿ ಗೋಶಾಲೆ ರೀ ಸರ್.
ಹಾ ಹಾ ಹಾ
ನಾವು ಏನ್ ಯಾವ್ದು ಫಂಡ್ ಅವು ಏನಿಲ್ರಿ ಸರ್. ಟ್ರೀಟ್ಮೆಂಟ್ ಅಲ್ಲಿ ಬಂದ್ ದುಡ್ಡಿನಿಂದ ಎಷ್ಟ್ ಆಗ್ತದ ಅಷ್ಟ್ ಸಾಕೊಂಡಿವ್ರಿ ಸರ್.
ಹಾ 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 ಹಾ.
ಅದ್ರ ಉತ್ಪನ್ನದಿಂದ ಎಷ್ಟ್ ಬೇಕ್ ಅಷ್ಟೇ ರೀ ನಮಗ.
ಇದ್ರಾಗ ಆಕಳ ಎಸಾವ್ರಿ, ಹೋರಿ ಎಸಾವ?
ಸರ್ ನಮ್ಗೊಂದ್ 3-4 ಹೋರಿಗಳು ಆತಾವ್ರಿ ಸರ್. ಚಿಕ್ಕ ಚಿಕ್ಕ ಕರುಗಳು ಒಂದ್ 5-6 ಅದಾವ್ರಿ ಸರ್. ಇವು ಒಂದೇ ಸವನಾಗ ಒಂದ್ 6 ಅದಾವ್ರಿ ಸರ್.
ಹಾ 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 ಹಾ.
ಈ ತರ ಗೋವುಗಳ್ರಿ ಇವು ಕಿಲಾರಿ ತಳಿ ಅದಾವಲ್ರಿ ಸರ್ ಇವು.
ಹಾ ರೀ.
ಇವೆಲ್ಲ ಹೈನಕ್ಕೂ ಬಂತ್ರಿ ಸರ. ಇವತ್ತ ಹೋರಿಗಳು ಸಾಕೊಳಕ್ನು ಚೆನ್ನಾಗಿ ಅದಾವ್ರಿ ಸರ್ ಇವು.
ಹಾ ಹೌದ್ರಿ.
ಹ್ಞೂ.
ಈಗ ಇದು ಗೋಮೂತ್ರ ಯಾವ ತರ ಕಲೆಕ್ಟ್ ಮಾಡ್ತೀರಿ, ಯಾವ ಟೈಮಲ್ಲಿ ಕಲೆಕ್ಟ್ ಮಾಡ್ತೀರಿ?
ಸರ್ ನಾವು ಗೋಮೂತ್ರ ಬಂದ್ಬಿಟ್ಟು ಈ 7 ತಿಂಗಳ ಗರ್ಭಧಾರಣೆ ಆದ ಹಸುಗಳ ಮೂತ್ರ ಸಂಗ್ರಹಣೆ ಮಾಡಲ್ರಿ ಸರ್ ನಾವು. ಈಗ ಒಂದ್ 4 ತಿಂಗಳ, ಈ 2.5 ವರ್ಷದ ನಂತರ ರೀ ಆ ತರ ಸಂಗ್ರಹಣೆ ಮಾಡಿ ನಸುಕಿನಲ್ಲಿ 4 ಗಂಟೆಯಿಂದ 6 ಗಂಟೆವರೆಗೆ ಸಂಗ್ರಹಣೆ ಮಾಡ್ತೀವ್ರಿ ಸರ್.
ಹಾ ಹಾ. 6 ಗಂಟೆ ಮೇಲೆ ಸಂಗ್ರಹಣೆ ಮಾಡಲ್ಲ ಕೃಷಿಗೆ.
ಮಿಕ್ಕಿದ ಇಲ್ಲ ಇಲ್ಲ ಸರ್, ಅದು ವ್ಯವಸಾಯಕ್ಕೆ ರೀ ಸರ್, ಕೃಷಿಗೆ.
ಹ್ಮ್ ಹ್ಮ್. ಈ ಔಷಧಿಗೋಸ್ಕರ ನಸ್ಕಿನ ಜಾವದಲ್ಲೇ.
ನಸುಕಿನಲ್ಲಿ ಸರ್. ಅಮಾವಾಸ್ಯೆ ದಿನ ಹಿಂದ್ಗಡೆ 3 ದಿನ ಹಿಡಿದಲ್ರಿ ಸರ್.
ಹ್ಮ್ ಹ್ಮ್.
3 ದಿನ ನಾವು ಮೂತ್ರ ಸಂಗ್ರಹಣೆ ಮಾಡ್ತೀವಿ. ಉಳ್ಕ ಟೈಮ್ನಾಗ ಎಷ್ಟ್ ಮಾಡ್ತೀವ್ರಿ ಅಷ್ಟು ಔಷಧಿ ಪರ್ಪಸ್ ಯೂಸ್ ಮಾಡ್ತೀವಿ
ಅಮಾವಾಸ್ಯೆ ಯಾಕೆ ಇದೆಲ್ಲ ಕಾರಣ ರೀ ಮೇಡಮ್?
ಸರ್. ಅದು ಸೂರ್ಯನ ತಾಪಮಾನ ಭೂಮಿ ಜಾಸ್ತಿ ಇರ್ತದ್ರಿ ಸರ್. ಆ ಕಾರಣಕ್ಕ ಅದು ಪಿತ್ತ ಪ್ರಕೃತಿ ಜಾಸ್ತಿ ಆಗ್ತದ್ರಿ ರೋಗಿಗಳಿಗೆ.
ಓಹೋ ಹೋ ಹೋ.
ಆ ಕಾರಣಕ್ಕ ಅವಾಗ ಹಿಡಿದಿಲ್ರಿ.
ಹ್ಮ್
ಹುಣ್ಣಿಮೆ ದಿನ ನಾವು 2-3 ಟೈಮ್ ಎಲ್ಲ ಹಿಡಿತೀವ್ರಿ ಸರ್. ಚಂದ್ರಮ ತಂಪು ಇರ್ತದ್ರಿ ವಾತಾವರಣ.
ಹ್ಮ್ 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 ಹ್ಮ್
ಅದ್ರಾಗ ಏನೇ ಸಣ್ಣ ಪುಟ್ಟ ಕಾಯಿಲೆಗಳು ಚಿಕ್ಕ ಮಕ್ಳಿಗೆ ಜಾಸ್ತಿ ಆ ಟೈಮ್ನಲ್ಲಿ ಹಿಡಿದು ಔಷಧಿ ಕೊಡ್ತೀವ್ರಿ ಸರ್.
ಹ್ಮ್ ಹ್ಮ್. ಅಂದ್ರೆ ಯಾವ ಟೈಮ್ ಸೂಕ್ತ ರೀ ಗೋಮೂತ್ರ ಕಲೆಕ್ಟ್ ಮಾಡ್ಲಿಕ್ಕೆ?
ಸರ್ ಅದು ನಸುಕಿನಲ್ಲಿ 4 ಗಂಟೆಯಿಂದ ಹಿಡಿದು ಬೆಳಿಗ್ಗೆ 6 ಗಂಟೆ ಒಳಗೆ ಸರ್.
6 ಗಂಟೆವರೆಗೂ. ಯಾವ ಕಾಲಮಾನ?
ಬೇಸಿಗೆಯಲ್ಲಿ ಚೆನ್ನಾಗಿರ್ತಾರೆ ಸರ್.
ಬೇಸಿಗೆ ಟೈಮಲ್ಲಿ ಚೆನ್ನಾಗಿರ್ತದೆ.
ಬೇಸಿಗೆಯಲ್ಲಿ ಜಾಸ್ತಿ ಹಸುಗಳನ್ನ ಬೇರೆ ಕಡೆ ಮೈಲಿಕ್ ಬಿಟ್ಟು ಹಿಡಿದ ಮೂತ್ರ ಯೋಗ್ಯ ರೀ ಸರ್. ಎನಿ ಟೈಮ್ ಆಲತ್ತಿ ಸರ್, ತೊಂದ್ರೆ ಇಲ್ಲ.
ಹಾ ಹಾ ಹಾ. ಅಂದ್ರೆ ಕಟ್ಟಿ ಮೇಯ್ಸೋದ್ಕಿಂತಲೂ ಬಿಚ್ಚಿ ಮೇಯಿಸಿದ ಹಸುಗಳ ಗೋಮೂತ್ರ ಔಷಧಿಯುಕ್ತ ಆಗಿರ್ತದೆ ರೀ.
ಔಷಧಿಗೆ ತುಂಬಾ ಉಪಯುಕ್ತ ರೀ ಸರ್.
ಹಾ ಹಾ ಹಾ.
ಹ್ಞೂ ರೀ. ಆದಷ್ಟು ಕಟ್ಟಿ ಮೈಸೋದ್ರಿಂದ ಏನಾಗ್ತದ್ರಿ, ಚಲನ ಇರಲ್ರಿ ಸರ್. ಈ ಜರ್ಸಿ HF ಅವೆಲ್ಲ ಕಟ್ಟಿ ಮೈಸೋದ್ರಿಂದ ಹೆಚ್ಚಿಗೆ ಹಾಲು ಕೊಡ್ತಾವ್ರಿ. ಇವು ಬಿಟ್ಟು ಮೈಸಿದ್ರ ಮಾತ್ರ ಜಾಸ್ತಿ ಹಾಲು ಕೊಡ್ತಾವ್ರಿ.
ಹ್ಮ್
ಇವಕ್ ರೀಸನ್ ಹಂಗ್ರಿ.
ಹ್ಮ್ ಹ್ಮ್.
ಅದ ಬಿಟ್ಟು ಮೈಸಿದಾಗ ಅವಕ್ರಲ್ಲಿ ಏನಂತೀರಿ ಪವರ್ ಜಾಸ್ತಿ ಆಗ್ತದ್ರಿ ಸರ್.
ಜಾಸ್ತಿ ಆಗುತ್ತೆ, ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತದೆ.
ಅವಾಗ ನಾವು ಇಮ್ಯುನಿಟಿ ಪವರ್ ಜಾಸ್ತಿ ಆಗೋದ್ರಿಂದ ಮೂತ್ರದಲ್ಲಿನೂ ಆ ಗುಣ ಬರ್ತಾವ್ರಿ ಸರ್.
ಹಾ ಹಾ ಹಾ. ಮೂತ್ರ ಕಲೆಕ್ಟ್ ಮಾಡಿ ಮುಂದೆ ಏನೇನ್ ಮಾಡ್ತೀರಿ, ಏನೇನ್ ಔಷಧಿಗಳಿದಾವೆ ಒಂದೊಂದಾಗೆ ತೋರಿಸ್ತಾ ಹೋಗ್ರಿ.
ಆಯ್ತ್ರಿ ಸರ್, ಆಯ್ತು ಬರ್ರಿ. ಈ ನಸುಕಿನಲ್ಲಿ 4 ಸುಮಾರು ಅದು ಗೋಮೂತ್ರ ಸಂಗ್ರಹಣೆ ಮಾಡ್ತೀವಲ್ರಿ ಸರ್.
ಹಾ ರೀ.
ಅದನ್ನ ತಂದು ಇದೊಂದ್ 10 ಲೀಟರ್ ಟ್ಯಾಂಕ್ ರೀ ಇದು.
ಓಹೋ ಹೋ. ಸ್ಟೀಲ್ ಆಗೇ ಮಾಡಿರೇನ್ರಿ?
ಇದರಲ್ಲಿ ಸ್ಟೀಲ್ ರೀ ಸರ್. ಅದೊಂದ್ ಮಷೀನ ಸಿಗ್ತದ್ರಿ ಅಲ್ಲಿ ನಮ್ ಗುರುಕುಲದಲ್ಲಿ ಅದು ಮಷೀನ್ ಕೊಟ್ಟಾರಿ ಸರ್. ಅದನ್ನ ಅದ್ರೊಳಗ ಗೋಮೂತ್ರ ಹಾಕಿ ಇದನ್ನ ಇದು ಒಲಿ ಹಚ್ಚಿರಿ ಸರ.
ಓಹೋ ಹೋ. ಹ್ಮ್
ಈ ತರ ಆವಿ ರೂಪ ತಾಳ್ತದ್ರಿ.
ಹ್ಮ್ ಹ್ಮ್
ಇದು ತಣ್ಣೀರ್, ಇದು ತಣ್ಣಗ್ ನೀರ್ರಿ. ಇಲ್ಲಿ ಕೊಯ್ಲ್ ಇರ್ತದ್ರಿ ಒಳಗಡೆ ರೀ.
ಹ್ಮ್.
ಇದು ಆವಿ ಕೊಯ್ಲಿಗೆ ತಣ್ಣಗಾದ್ಗಡೆ ದ್ರವ ರೂಪ ತಾಳ್ತದ್ರಿ ಸರ್, ನೀರಿನ ರೂಪದಾಗ.
ಓಹೋ ಹೋ ಹೋ ಹೋ.
ಈ ತರ ಎಲ್ಲಾ ಗೋಮೂತ್ರ ಆಗ್ತದ.
ಹನಿ ಹನಿ ಆಗಿ ಕಲೆಕ್ಟ್ ಆಗ್ತದ್ರಿ.
ಹನಿ ಹನಿ ಆಗಿ ಬಿದ್ದಿದ್ದು ಈ ತರ ಪ್ಲೇನ್ ವೈಟ್ ನೀರ್ ಇದ್ದಂಗೆ ರೀ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಆ ತರ ಒಂದ್ ಅರ್ಕ್ ರೆಡಿ ಮಾಡ್ತೀವಿ ಸರ್. ಇದನ್ನ ಹೋಲ್ಸೇಲ್ ಆಗಿನೂ ಮಾರ್ತೀನಿ ಸರ್, ಬಂದ್ ರೋಗಿಗಳಿಗೂ ಕೊಡ್ತೀನಿ ಸರ್.
ಹ್ಮ್ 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 ಇದ್ರಲ್ಲೇ ಎಲ್ಲಾ ರೀತಿಯ ಔಷಧಿಗಳು ತಯಾರು ಮಾಡ್ಕೊಂತ್ರಿ?
ಹಾ, ಇದ್ರಲ್ಲೇ ರೀ, ಇದ್ರಲ್ಲೇ ರೀ. ಇದಕ್ ಟ್ರೀಟ್ಮೆಂಟ್, ಇದಕ್ ರಿಲೇಟೆಡ್ ಇದು ಇದ್ರಲ್ಲಿ ಒಂದು ಚಾರ್ ಉಳಿತದ್ರಿ ಸರ್, 1 ಲೀಟರ್ನಷ್ಟು.
ಹ್ಮ್.
ಅದನ್ನ ನಾವು ಕುದಿಸಿ ಅದನ್ನ ಗುಳಿಗೆಗಳು ಮಾಡ್ತೀವಿ ಸರ್.
ಓಹೋ ಹೋ.
ಈ ಕಾಯಿಲೆಗ ಈ ಕ್ಯಾನ್ಸರ್ ಅಂತ ಬಂದ್ರ ಈ ಗುಳಿಗೆಗಳನ್ನೇ ಕೊಡುದ್ರಿ ಸರ್. ಇದು ಎರಡು ಕೊಟ್ರೆ ಮಾತ್ರ ರಿಸಲ್ಟ್ ಚೆನ್ನಾಗಿರ್ತದ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಬರೇ ಒಂದೇ ಕೊಟ್ರುನು ಆಗಲ್ರಿ ಸರ್, ಇದನ್ನು ಕೊಡಬೇಕಾಗ್ತದ್ರಿ ಇದ್ರ ಕೆಳಗಡೆ ಉಳಿದ ಗುಳಿಗೆಯನ್ನು ಈ ಕಡೆ.
ಹ್ಮ್ ಹ್ಮ್ ಹ್ಮ್. ಇದನ್ನೆಲ್ಲ ತಯಾರು ಮಾಡ್ಬೇಕಂದ್ರೆ ಪ್ರಾಪರ್ ಆಗಿ ಟ್ರೈನಿಂಗ್ ಬೇಕು.
ಹ್ಞೂ ರೀ, ಹೌದ್ರಿ ಸರ್. ಹ್ಞೂ ರೀ.
ಮತ್ತೆ ಅನುಭವಸ್ಥರಿಂದ ಎಲ್ಲ ರೀತಿ ಕಲಿಬೇಕು.
ಹ್ಮ್ ಹ್ಮ್ ಹೌದ್ರಿ ಸರ್. ಹ್ಞೂ
ನೀವು ಎಲ್ಲಿ ಕಲ್ತ್ರಿ? ಇದನ್ನ ಯಾವ ತರ ತಯಾರು ಮಾಡೋದನ್ನ ಕಲ್ತ್ರಿ?
ಹ್ಮ್.
ಅದ್ರ ಬಗ್ಗೆ ಸ್ವಲ್ಪ.
ಇದನ್ನ ಮೊದಲು ನಾವು ಸುಮ್ನೆ ಗೋವುಗಳು ಸಾಕೊಂಡ್ರಾಯ್ತು ಅಂತ ಹೇಳಿ ಕೆಲವೊಂದು ಒಂದ್ 10-15 ಗೋವುಗಳೆಲ್ಲ ಸಾಕೊಂಡಿವ್ರಿ ಸರ್. ಸುಮ್ನೆ ಒಂದು ಕೃಷಿ ಸಲೆ ಅಂದ್ರೆ.
ಹ್ಮ್
ಜಾಸ್ತಿ ಅದಕ್ಕ ಇನ್ನ ಜಾಸ್ತಿ ಅದಕ್ಕೆ ಏನಾರ ಒಂದು ಎಡಿಷನಲ್ ಏನಾರ ಬೆಳೆಸ್ಕೋಬೇಕಲ್ಲ ಒಂದು ಉದ್ಯೋಗ ಅಂತ ಹೇಳಿ ಇದು ಒಬ್ರು ನಮ್ಮ ಬ್ರದರ್ ಒಬ್ರು ಚೆನ್ನೈದಲ್ಲಿ ಒಬ್ರು ನಿರಂಜನ್ ವರ್ಮ ಅಂತ ಹೇಳಿ ಗವೇಶಿದ್ರಿ ಸರ್.
ಹ್ಮ್
ಅವ್ರ ಹತ್ರ ಒಂದಿಷ್ಟು ಟ್ರೈನಿಂಗ್ ತಗೊಂಡ್ ಬಂದ್ರ ನಿನ್ಗೆ ಒಳ್ಳೇದಾಗ್ತದ, ಇದು ಸಾಕೊಳಕ್ ನಿನ್ಗೆ ತೊಂದ್ರೆ ಆಗಲ್ಲ ಅಂತ ಹೇಳಿ ನಾ ಹೆಚ್ಚಿನ ಪ್ರಮಾಣದಾಗ ಮಾಡ್ಬೋದು ನೀನ್ ಅಂತ ಹೇಳಿ ಅಲ್ಲಿ ಟ್ರೈನಿಂಗ್ ಕೊಡ್ಸಿದ್ರು ಸರ್. ಒಂದ್ 18 ತಿಂಗಳು ಕೋರ್ಸ್ ರೀ ಇದು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಅದನ್ನ ಕಲಿಸ್ಬಿಟ್ಟು ಅವ್ರ ಸರ್ಟಿಫಿಕೇಟ್ ಅದೆಲ್ಲ ಕೊಟ್ಟಾರಿ ಸರ್.
ಹ್ಮ್
ಅದ್ರ ಪ್ರಕಾರ ಅದ್ರ ಸಂಬಂಧಿತ ಔಷಧಿಗಳು ರೆಡಿ ಮಾಡಿ ನಾನು ಈ ಗರ್ಭಕೋಶ ಅನ್ಬೇಡ, ಮೂಲವ್ಯಾಧಿ, ಈ ಹೊಟ್ಟೆಯಲ್ಲಿ ಹಳ್ಳ ಆದ್ರಿ ಸರ್, ಕೆಲವೊಂದು ಒಂದ್ ಗ್ಯಾಸ್ಟ್ರಿಕ್ ಈ ತರ ಎಲ್ಲ ಕ್ಯಾನ್ಸರ್ ರಿಲೇಟೆಡ್ ಔಷಧಿ ಕೂಡ ರೆಡಿ ಮಾಡ್ತೇನ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಯಾವುದೇ ಔಷಧಿ ತಯಾರು ಮಾಡಿ ಪೇಷಂಟ್ ಕೊಡ್ಬೇಕಾದ್ರೂ ಆಯುರ್ವೇದಿಕ್ ಅಂತ ಬಂದಾಗ ಸುಮಾರು ಜನ ಮೋಸ ಮಾಡೋರು ಇರ್ತಾರೆ, ಯಾವ್ಯಾವ ತಪ್ಪಲ ತಡಿ ಕೊಟ್ಟು ದುಡ್ಡು ಮಾಡೋರು ಇರ್ತಾರೆ.
ಹ್ಮ್ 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 ಹೌದೌದ್ರಿ.
ಅದಕ್ಕಂತ ಒಂದು ಕಾನೂನು ಐತ್ರಿ, ಅದಕ್ಕೆ ಅಂತ ಒಂದು ಇಲಾಖೆಗಳಿರ್ತವೆ, ಅವುಗಳಿಂದ ಮಾನ್ಯತೆ ಪಡಿಬೇಕು, ಅವ್ರ ಹತ್ರ ಸರ್ಟಿಫಿಕೇಟ್ ತಗೋಬೇಕು.
ಹ್ಮ್ ಹೌದೌದ್ರಿ ಸರ್. ಹ್ಮ್ ಹ್ಮ್ ಹ್ಮ್
ಆ ತರ ನೀವು ರಿಜಿಸ್ಟ್ರೇಷನ್ ಮಾಡಿಸಿ ಈ ತರ ಎಲ್ಲ ಮಾಡ್ಸಿರಿ?
ಮಾಡಿಸಿದ್ದೀವ್ರಿ ಸರ್. ಅವೆಲ್ಲ ಕಾನೂನು ರೀತಿಯಿಂದ ಎಲ್ಲಾ ತರಾನು ನಾವು ಸರ್ಟಿಫಿಕೇಟ್ಗಳು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅನುಮತಿ ಪಡೆದೇನೆ ಈ ಉದ್ಯೋಗ ಮಾಡ್ತಾ ಇರೋದು ಸರ್.
ಹ್ಮ್ ಹ್ಮ್ ಹ್ಮ್. ಏನೇನ್ ಅನುಮತಿಗಳು ತಗೊಂಡ್ರಿ ನೀವು?
ಹ್ಮ್ ಸರ್, ನಾವು ಇದು ಪಾರಂಪರಿಕ ವೈದ್ಯರದ್ದು ಒಂದು ಪರಿಷತ್ನ್ಯಾಗ ಒಂದ್ ಕೊಟ್ಟಾರಿ ಸರ್.
ಹ್ಮ್
ಈ ಆದಿಚುಂಚನಗಿರಿ ಗುರುಗಳು ಒಂದು ಸರ್ಟಿಫಿಕೇಟ್ ಅಂದ್ರ ನಿಮ್ಗ ನಮ್ ಟೆಸ್ಟ್ ಮಾಡ್ಯಾರಿ ಸರ್. ಫಸ್ಟ್ಗೆ ನಾವು ಈ ತರ ಯಾವ ತರ ಮೆಡಿಸಿನ್ ರೆಡಿ ಮಾಡ್ತೀರಿ ಈ ತರ ಎಲ್ಲ ನೋಡ್ಕೊಂಡು ಹೋಗಿನಿ ಅವ್ರು ನಮಗ ಅದಕ್ ತಕ್ಕಂಗ ಒಂದು ವ್ಯಾಲ್ಯೂ ಕೊಟ್ಟಾರಿ ಸರ್.
ಹ್ಮ್ ಹ್ಮ್
ಅದು ಪಂಚಗವ್ಯ ಗುರುಕುಲದಾಗಂತೂ ಒಂದು ಸಮಾಜ ಸೇವಕ ಸರ್ಟಿಫಿಕೇಟ್ ಹೋದ್ರಿ ಸರ್. ಈ ಅಲ್ಟರ್ನೇಟಿವ್ ಮೆಡಿಸಿನ್ ಸರ್ಟಿಫಿಕೇಟ್ ಅದ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಯಾರೇ ಬಂದ್ ಕೇಳಿದ್ರು ನೀವು ಇದನ್ನ ಕಲ್ತಿಯವ್ರಿಗೆ ಏನ್ ತೊಂದ್ರೆ ಇಲ್ರಿ ಸರ್. ಈ ಕಲೀಲೆ ಮಾಹಿತಿ ಇಲ್ಲಾರ ಮಾಡೋರಿಗೆ ತಪ್ಪ್ರಿ ಅದು. ಈಗ ನಾವು ಮಾಹಿತಿ ಪಡ್ಕೊಂಡಿವಲ್ರಿ ಸರ್, ಏನು ತೊಂದ್ರೆ ಇಲ್ರಿ ಸರ್.
ಯಾಕಂದ್ರೆ ಒಂದು ಮನುಷ್ಯನ ಜೀವನ ಇರ್ತದ್ರಿ, ಅದ್ರ ಕರೆಕ್ಟ್ ಆಗಿ ಕಲ್ತು.
ಹೌದ್ ಹೌದ್ರಿ ಸರ್. ಹ್ಮ್ ನಮ್ದ್ ಇನ್ನೊಂದ್ರಿ ಸರ್, ಯಾರ್ 10 ಮಂದಿ ಬಂದ್ ತೋರ್ಸ್ಕೊಂಡ್ರು 10 ಮಂದಿಗೆ ಆರಾಮ ಆಗ್ಬೇಕನ್ನೋದ್ ನಮ್ ಧ್ಯೇಯ ರೀ.
ಹ್ಮ್.
ಅಂದ್ರ ಅದಕ್ಕೆ ಏನ್ ಎಫರ್ಟ್ ಹಾಕ್ಬೇಕ ಹಾಕ್ತಿವ್ರಿ ಸರ್ ಒಳ್ಳೆ ರೀತಿಯಿಂದ ಎಲ್ಲಾ. ಈ ಗಿಡಮೂಲಿಕೆ ಅಂತ ಬಂದಾಗ ಶುದ್ಧೀಕರಿಸೋದು ಬಹಳ ಮೇನ್ ರೀ ಸರ್.
ಹೌದ್ರಿ.
ಈಗ ಒಂದೊಂದು ಗಿಡಮೂಲಿಕೆಗಳು ಶುದ್ಧೀಕರಿಸ್ಲಿಕ್ಕೆ ಕೊಟ್ರ ಅದೇ ಸೈಡ್ ಎಫೆಕ್ಟ್ ಆಗ್ತಾವ್ರಿ ಸರ್. ಇದೇ ಜೀವ ಹೋಗಂತ ಸಮಸ್ಯೆಗಳು ಅದಾವ್ರಿ.
ಹ್ಮ್
ಇವು ನಮ್ಮ ಮಜ್ಜಿಗೆ ಒಳಗ ಶುದ್ಧೀಕರಿಸು ಮಜ್ಜಿಗೆ ಒಳಗ್ರಿ, ಸುಣ್ಣದ ನೀರಿನೊಳಗ ಇರ್ತಾವ್ರಿ, ಕೆಲವೊಂದ್ ಗೋಮೂತ್ರದಾಗ ಇರ್ತಾವ.
ಹ್ಮ್ ಹ್ಮ್
ಅವೆಲ್ಲ ಶುದ್ಧೀಕರಿಸಿ ನಾವ್ ಕೊಟ್ಟಾಗ್ರಿ 100% ರಿಸಲ್ಟ್ ಇರ್ತದ್ರಿ ಸರ್.
ಹ್ಮ್ ಹ್ಮ್.
ಅವೆಲ್ಲ ನಾವ್ ಮಾಡ್ತೀವ್ರಿ ಸರ್. ಅದು
ಮುಖ್ಯವಾಗಿ ಯಾವ್ಯಾವ ಕಾಯಿಲೆಗಳಿಗೆ ನೀವು ಔಷಧಿ ಕೊಡ್ತೀರಿ?
ನಾವು ಮುಖ್ಯವಾಗಿ ಸರ್ ಅದು ನಾನು ಪ್ಯಾರಲೈಸಿಸ್ ಒಂದ್ ಕೊಡ್ತೇನ್ರಿ ಸರ್, ಗರ್ಭಕೋಶದ್ದು, ಈ ಸ್ಟೋನ್ ಆದ್ರ ಪೈಲ್ಸಿಗ್ರಿ ಸರ್, ಗ್ಯಾಸ್ಟ್ರಿಕ್ಕಿಗೆ, ಈ ತರ ಇದು ತೊನ್ನು ವೆಟಿಲೋಗ ಅಂತಿರಲ್ಲ ಅದು ಬಿಳಿ ಮಚ್ಚೆ ರೀ, ಅಂಥದಕ್ಕೂ ಕೊಡ್ತೇನ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಹತ್ತು ಹಲವಾರು ಕಾಯಿಲೆಗಳಿಗೆ ಕೊಡ್ತಾ ಬಂದಿದ್ದೇನ್ರಿ ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಫೀಸ್ ಯಾವ ತರ ಮಾಡ್ತೀರಿ ಮೇಡಮ್? ಯಾಕಂದ್ರೆ ಈಗ ಆಯುರ್ವೇದಿಕ್ ಅಲ್ಲಿ ರೇಟ್ ಜಾಸ್ತಿನೇ ಇರ್ತದೆ, ಕಡಿಮೆನೇ ಇರ್ತದೆ.
ಹಾ, ಕರೆಕ್ಟ್ ಸರ್. ಹಾ ಹಾ ಹಾನ್ ರೀ.
ಈಗ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸಕ್ ಆಗದಿರೋರು ಇರ್ತಾರೆ.
ಹಾ, ಅದೇ ಅದೇ.
ಆಯುರ್ವೇದಿಕ್ ಆದ್ರೆ ಕಡಿಮೆ ದರದಲ್ಲಿ ಸಿಗ್ಬೋದಂತ ಆಸೆನೂ ಇರ್ತದೆ.
ಹ್ಮ್ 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 ಹೌದು
ನೀವು ಯಾವ್ಯಾವ ರೋಗಗಳಿಗೆ ಯಾವ ತರ ಫೀಸ್ ಮಾಡ್ತೀರಿ, ಯಾವ ತರ ಶೆಡ್ಯೂಲ್ ಇಟ್ಕೊಂಡ್ರಿ?
ಸರ್. ನಾವು ಕಾಯಿಲೆಗಳಿಗೆ ಒಂದು 1000 ರೂಪಾಯಿ ಎಲ್ಲ ಮೂಲವ್ಯಾಧಿ ಔಷಧಿ ಕೊಡ್ತೇನ್ರಿ ಸರ್. 1000 ರೂಪಾಯಿದಲ್ಲಿ ಅವ್ರಿಗೆ ಕ್ಲಿಯರ್ ರೀ ಸರ್.
ಹ್ಮ್
ಈ ಗರ್ಭಕೋಶ ಅಂತ ಬಂದ್ರೆ ಒಂದ್ ಸ್ಕ್ಯಾನಿಂಗ್ ಒಂದ್ MRI ಮಾಡಿಸ್ಕೊಂಡ್ರೆ ಅಷ್ಟು ಬರ್ತದೆ. ಒಂದ್ 2000 1500 ಅವ್ರದ್ದು ನೋಡಿ ಕೊಡುದ್ರಿ ಸರ್. ಅವ್ರ ಬಾಡಿ ಒಳಗ ಸ್ವಲ್ಪ ಪ್ರಾಬ್ಲಮ್ ಇತ್ತ ಸ್ವಲ್ಪ ಪ್ರಮಾಣದಾಗೆ ಫೀಸ್ ಮಾಡೋದ್ರಿ.
ಹ್ಮ್
ಅತಿ ರೀ. ಅದೇ ಎಷ್ಟೋ ಜನರಿಗೆ ನಾನು ಫ್ರೀ ಮೆಡಿಸಿನ್ ಮಾಡ್ತೇನ್ರಿ ಸರ್. ಇಲ್ಲಿ ಒಂಥರ ಸರ್ವಿಸ್ ರೂಪದಾಗ ಏನೋ ಕಲ್ತೀವಿ, ಹಳ್ಳಿ ವಾತಾವರಣ, ರೈತರ ಮಕ್ಕಳು ನಾವು ಆಲ್ಮೋಸ್ಟ್ ಆಲ್ ನನ್ ಬಲ್ಲಿ ಬರೋ ರೈತರ ರೀ.
ಹೌದು,
ಆ ಕಾರಣಕ್ಕೆ ನಾನು ಎಷ್ಟೋ ಜನರಿಗೆ ಇಲ್ಲ ಅಂತಂದ್ರೆ ಇಲ್ಲೇ ಅಂತ ಬಿಟ್ಟೇನ್ರಿ. ಇಲ್ಲ ಕೆಲವೊಬ್ರು ಹೆಚ್ಚಿಗೆ ಕೊಟ್ಟು ಹೋಗ್ತಾರ್ರಿ, ಅಂದ್ರೆ ಇಂಥದ್ ನೀವು ಮಾಡಾಕತ್ತೀರಿ ಅಂತೇಳಿ ಅವ್ರದ್ದು ಅವ್ರಿಗೆ ನಾನು ಶೇರ್ ಮಾಡ್ಬಿಡ್ತೇನ್ರಿ ಸರ್.
ಖುಷಿಲಿಂದ. ಹ್ಮ್
ಆ ಕಾರಣಕ್ಕೆ ಏನ್ ತೊಂದ್ರೆ ಇಲ್ರಿ.
ಹ್ಮ್.
ಫೀಸ್ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡಿಲ್ರಿ. ಭಗವಂತ ಏನೋ ನಮ್ಗ್ ಜಮೀನ್ ಸ್ವಂತ ಅದ್ರಿ, ಯಾವ ಲೇಬರ್ ಇಟ್ಕೊಂಡಿಲ್ರಿ ನಾನು, ಸ್ವಂತಕ್ ಮಾಡ್ತೀವಿ. ಏನೋ ಒಬ್ರಿಗೆ ಸರ್ವಿಸ್ ಮಾಡ್ಬೇಕಂತ ಬಂತ್ ಮನ್ಸಲ್ಲಿ ಅಂದ್ರ ಅವ್ರಿಗೆ ಫ್ರೀ ಆಗಿನೂ ಕೊಟ್ಟೇನ್ರಿ ಸರ್ ಎಷ್ಟೋ ಜನರಿಗೆ.
ಮೇಡಮ್, ಎಷ್ಟೋ ಜನ ಬಂದು ನಿಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ.
ಹ್ಮ್, ಸಾಕಷ್ಟು ಸರ್. ಹ್ಞೂ,
ಯಾವ ತರ ರಿಸಲ್ಟ್ ಇದೆ?
ತುಂಬಾ ಚೆನ್ನಾಗಿದೆ ರಿಸಲ್ಟ್ ರೀ ಸರ್.
ಹ್ಮ್
ರಿಸಲ್ಟ್ಗೆ ಏನು ತೊಂದ್ರೆ ಇಲ್ರಿ. ಯಾಕಂದ್ರ ಈ ನಮ್ಮದು ನಾನು ಈಗ ಬಿಡ್ರಿ ನೀವು ಹೆಲ್ಪ್ ಮಾಡಾಕತ್ತೀರಿ, ಈ ತರ ಮೀಡಿಯಾ ಮೂಲಕ ಹೋಗ್ತೀವ್ರಿ. ಇಷ್ಟು ದಿನ ನಾವ್ ಬಾಯಿಂದ ಬಾಯಿಗ್ರಿ, ನಿಮ್ಗ್ ಆರಾಮಾದ್ರ ಇನ್ನೊಬ್ರಿಗೆ ಹೇಳಿ ಕಳ್ಸಿದ್ರಿಂದಾನೇ ನನಗ್ ಪಾಪ್ಯುಲರ್ ಆಗಿದ್ರಿ ಇಲ್ಲಿ, ಹೌದಿಲ್ರಿ?
ಹ್ಮ್ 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 ಹ್ಮ್.
ಈಗ ನಾವು ಈಗ ಮೀಡಿಯಾದ ಮೂಲಕ ಪ್ರಚಾರ ಆದ್ರ ಬೇರೆ ರೀ ಅದು. ಈಗ ಬಾಯಿಂದ ಬಾಯಿಗೆ ನಾನು ಪ್ರಚಾರ ಆಗಿದ್ರಿ ನನ್ದು, ಅಂದ್ರ ರಿಸಲ್ಟ್ ಚೆನ್ನಾಗಿದ್ರನೆ ಆಗ್ತದ್ರಿ ಅದು.
ಹೌದು ಹೌದ್ರಿ.
ಈಗ ಒಂದ್ ಊರಲ್ಲಿ ಒಬ್ರು ಔಷಧಿ ಒಯ್ದು ಚೆನ್ನಾಗಿಲ್ಲ ಅಂದ್ರ ಆ ಊರನ್ನೇ ಕ್ಯಾನ್ಸಲ್ ಆಗಿಬಿಡ್ತದ್ರಿ ನನಗೆ. ಆ ಕಾರಣಕ್ಕ ನಾನು ಎಫರ್ಟ್ ಹಾಕೊಂಡು ನೀಟಾಗಿ ಮಾಡ್ಕೊಡ್ತೇನ್ರಿ ಸರ್ ಯಾರಿಗಾದ್ರೂ.
ಈಗ ನಮ್ ವಿಡಿಯೋ ಮುಖಾಂತರ ಯಾರಾದ್ರೂ ಫೋನ್ ಮಾಡಿದ್ರೆ ಅವರಿಗೆ ಇಲ್ಲಿಗೆ ಬಂದು ತೋರ್ಸ್ಬೇಕು ಅಥವಾ ಫೋನಲ್ಲಿ ಹೇಳಿದ್ರೆ ಔಷಧಿಗಳು ಕಳಿಸ್ಕೊಡ್ತಾರೆ?
ಹ್ಮ್ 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 ಯಾವುದೇ ಸಮಸ್ಯೆ ಅವರು ರೋಗಿಗಳು ನಮ್ಗೆ ಫೋನ್ ಹಚ್ಚಿದ್ರಂದ್ರ ಸರ್, ಅವು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರ ಏನೋ ನಾನು ಫೋನಲ್ಲೇ ಕ್ಲಿಯರ್ ಆಗುವಿದ್ರಂದ್ರ ನಾನು ಮೆಡಿಸಿನ್ ಕಳಿಸ್ಕೊಡ್ತೇನ್ರಿ. ಇಲ್ಲ ನನ್ಗೆ ಕೆಲವೊಂದ್ ನೋಡೇನೆ ಔಷಧಿ ಕೊಡ್ಬೇಕು, ಅವ್ರ ನಾಡಿ ಪರೀಕ್ಷೆ ಮಾಡ್ಬೇಕಾಗ್ತದ, ನಾಭಿ ತರ ಪರೀಕ್ಷೆ ಮಾಡ್ಬೇಕಾಗ್ತದ, ಅದನ್ನು ನೋಡಿದಾಗ ಮಾತ್ರ ಗೊತ್ತಾಗ್ತದ್ರಿ. ಕೆಲವೊಬ್ರು ನೇರವಾಗಿ ಬಂದ್ ಭೇಟಿ ಆಗ್ಬೋದು. ಇಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ನಮ್ಗೆ ಈ ದೂರ ಬೆಂಗಳೂರು, ಮಂಗಳೂರು ಈ ತರ ಕರ್ನಾಟಕದ ಮೂಲೆ ಮೂಲೆಯಾಗ ಫೋನ್ ಬರ್ತಿರ್ತಾವ್ರಿ ಸರ್.
ಹ್ಮ್
ಅವ್ರದ್ದು ನಾನು ಕೆಲವೊಂದು ಸಮಸ್ಯೆಗಳಿಗೆ ನೀಟಾಗಿ ಅವ್ರು ಹೇಳಿದ್ರ ರಿಪೋರ್ಟ್ ಅದು ನೋಡಿ ಆ ಔಷಧಿನೂ ಕೊಡ್ತೇನ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಒಟ್ನಲ್ಲಿ ಇಲ್ಲಿಗೆ ಬಂದು ತೋರ್ಸ್ಕೊಂಡ್ರೆ ಎಲ್ಲ ಪರೀಕ್ಷೆ ಮಾಡಿ ಔಷಧಿ ಕೊಡ್ತೀರಿ. ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ನೀವು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀರಿ.
ಮೆಡಿಸಿನ್ ಕಳಿಸ್ಕೊಡ್ತೇನೆ ರೀ ಸರ್. ಈ ಪೈಲ್ಸ್ನಂತ ಸಮಸ್ಯೆಗೆ ನೇರವಾಗಿ ಅವ್ರು ಚೆನ್ನಾಗಿ ಹೇಳಿದ್ರು, ಅವ್ರು ಹೇಳೋದು ದಾಟಿ ಇತ್ತು ಅಂದ್ರ ಅವರು ತಮಗಿರೋ ಸಮಸ್ಯೆ, ಈ ಪೈಲ್ಸ್ ಅಂತ ಬಂದ್ರ ಒಂದೇ ತರ ಇರಲ್ರಿ ಸರ್, ಪಿಸ್ತೂಲ ಫಿಶರ್ ಈ ತರ ಇರ್ತಾವ್ರಿ.
ಹೌದ್ರಿ.
ಪೈಲ್ಸ್ ಅಂದ್ಗಳೇ ನಾನು ಮೆಡಿಸಿನ್ ಪೈಲ್ಸಿಗೆ ಕಟ್ ಕಳಿಸ್ಬಿಡ್ತೇನೆ. ಅವ್ರ ಪಿಸ್ತೂಲ ಆಗಿತ್ತಂದ್ರ ಅದು ಸಮಸ್ಯೆ ಬಗೆಹರಲ್ರಿ. ಅದು ಹೇಳೋರ್ ಮೇಲೆ ಡಿಪೆಂಡ್ ರೀ.
ಅದು ಏನ್ ಸಮಸ್ಯೆ ಕರೆಕ್ಟ್ ಆಗಿ ಹೇಳಿದ್ರೆ ಮೆಡಿಸಿನ್ ಕಳಿಸ್ಬೋದು.
ಕರೆಕ್ಟ್ ಮೆಡಿಸಿನ್ ಕಟ್ಕೊಂಡು, ಇಲ್ಲ ಅಂದ್ರ ನೇರವಾಗಿ ಬಂದು ಭೇಟಿಯಾಗಿ ಔಷಧಿ ತಗೊಂಡ್ರಂತೂ ಭಾಳ ಚೆನ್ನಾಗಿರಿ ಸರ್. ಹಾಂ ರೀ
ಈಗ ಎಲ್ಲೆಲ್ಲಿ ನಿಮ್ಮ ಔಷಧಿಗಳನ್ನ ಕಳಿಸಿದ್ರಿ, ಎಲ್ಲೆಲ್ಲಿಂದ ಬಂದು ನಿಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಅದ್ರ ಬಗ್ಗೆ?
ಸರ್. ನನಗೆ ಲಾಸ್ಟ್ ಟೈಮ್ ಒಮ್ಮೆ ಆಯುಷ್ ಚಾನಲ್ದಾಗ ನಮ್ದು ಒಂದು ವಿಡಿಯೋ ಆಯ್ತ್ರಿ ಸರ್. ಆ ಟೈಮ್ನಾಗಂತೂ ನಾನು ಕರ್ನಾಟಕದ ಮೂಲೆ ಮೂಲೆ ಬೇಕಾದ್ರೆ ನಾನು ಹೈದರಾಬಾದು ಈ ತರ ಎಲ್ಲ ಹೊರ ರಾಜ್ಯಗಳಿಗೂ ಕೂಡ ಔಷಧಿಗಳು ಕಳಿಸಿದ್ದೀನಿ ರೀ ಸರ್. ನಾ ಕರ್ನಾಟಕದಲ್ಲಂತೂ ಆಲ್ಮೋಸ್ಟ್ ಆಲ್ ನಮ್ದು ಈ ಸುರ್ಪೂರು, ಶಾಪೂರು, ಈ ಬಿಜಾಪುರ ಜಿಲ್ಲಾ ಇವೆಲ್ಲಾನು, ಯಾದಗಿರಿ ಈ ತರ ಮೂಲೆ ಮೂಲೆಯಿಂದಾನು ಬಂದು ಔಷಧಿ ಒಯ್ತಾರೆ ಸರ್, ತಗೊಂಡ್ ಹೋಗ್ತಾರೆ.
ಮುಖ್ಯವಾಗಿ ಯಾವ ಸಮಸ್ಯೆಗೆ ಜಾಸ್ತಿ ಒಳ್ಳೆ ಟ್ರೀಟ್ಮೆಂಟ್ ಆದ್ರೆ ನಿಮ್ಗೆ?
ಮುಖ್ಯವಾಗಿ ಯಾವ ಸಮಸ್ಯೆಗೆ ಅಂದ್ರೆ ಸರ್ ಪ್ಯಾರಲೈಸಿಸ್ ರೀ, ಗರ್ಭಕೋಶದ ಸಮಸ್ಯೆಗೆ ರೀ.
ಗರ್ಭಕೋಶ ಸಮಸ್ಯೆ, ಅದಕ್ಕೆ ಜಾಸ್ತಿ ಬರ್ತಾರೆ.
ಹ್ಞೂ ರೀ ಸರ್, ಮುಖ್ಯವಾಗಿ ಪ್ರಿಫರೆನ್ಸ್. ಪೈಲ್ಸ್ ಅವೆಲ್ಲ ನಾರ್ಮಲ್ ರೀ ಸರ್ ಕಾಯಿಲೆಗಳು, ಅವಂತೂ ಒಂದ್ 2-3 ದಿನದಾಗ ಬಗೆಹರಿತಾವ್ರಿ ಸರ್.
ಹ್ಮ್ ಹ್ಮ್ ಹ್ಮ್
2-3 ದಿನದಾಗೆ ಪೈಲ್ಸ್ ಔಷಧಿ ತಗೊಂಡಿದ್ದ 2-3 ದಿನದಲ್ಲೇನೆ ಅವ್ರಿಗೆ ಕ್ಲಿಯರ್ ಅನಿಸ್ತದ್ರಿ ಸರ್.
ಇದಕ್ಕೆಲ್ಲ ಪಥ್ಯಗಳು ಯಾವ ತರ ಇರ್ತಾವ ಮೇಡಮ್?
ಪಥ್ಯಗಳು ನಮ್ಗ ಮಾಂಸಾಹಾರ ಒಂದು ವೆರ್ಜೆ ರೀ. ನಾವು ಪಕ್ಕ ಈ ಗೋಮೂತ್ರದಿಂದ ಔಷಧಿ ಮಾಡೋದ್ರಿಂದ ಮಾಂಸಾಹಾರ ಒಂದು ಬಿಟ್ಟು ಸಾತ್ವಿಕ ಆಹಾರ, ಬೇಗ ಪಚನ ಆಗುವ ಆಹಾರಗಳು, ಮಿದು ಆಹಾರಗಳ ಸೇವನೆ ಮಾಡೋದು, ಆಯಾ ಸಪ್ಪನ ಊಟ ರೀ, ಆಯಾ ಸೀಸನ್ ತಕ್ಕಂತ ಹಣ್ಣು ಹಂಪಲುಗಳು ತಿನ್ನೋದ್ರಿ.
ಸಪ್ಪನ ಊಟ ಮಾಡೋದು.
ಸುಮ್ನೆ ಯಾವ್ದು ಕಾಸ್ಟ್ಲಿ ಹಣ್ಣುಗಳದೇನಿಲ್ಲ, ಆಯಾ ಸೀಸನ್ಗೆ ಏನ್ ಓಡ್ತೈತ ಅಷ್ಟೇ ತಿನ್ನೋದ್ರಿ ಸರ್. ಅಷ್ಟ್ ತಿನ್ಕೊಂಡು ಔಷಧಿ ತಗೊಂಡ್ರೆ ಮುಗೀತ್ರಿ ಸರ್.
ಹ್ಮ್
ತಾನೇ ಪಥ್ಯ ಅಂತೇಳಿ ಕಟ್ಟು ಪಥ್ಯ ಏನು ಇಲ್ರಿ ನಮ್ದು, ನಾರ್ಮಲ್ ಊಟ ರೀ, ಮಿದು ಆಹಾರ, ರೊಟ್ಟಿ ಈ ತರ ಏನ್ ಬೆಳಿತೀವಿ ನೋಡ ಸುತ್ತಮುತ್ತ ಈ ನಮ್ಮ ಭೌಗೋಳಿಕ ಅನ್ವೇಷಣೆ ಪ್ರಕಾರ ಅದೇ ಆಹಾರ ಸೇವನೆ ಮಾಡಿ ಊಟ ತಗೋ ಔಷಧಿ ತಗೊಳ್ರಿ ಸರ್.
ಹ್ಮ್
ಹಾಂ ರೀ, ಹಾಂ ರೀ.
ಕೊನೆಯದಾಗಿ ಮೇಡಮ್, ಯಾವುದೇ ಔಷಧಿ ಆಗ್ಲಿ, ಯಾವುದೇ ಆಸ್ಪತ್ರೆಗೆ ಹೋದ್ರು ಕೂಡ ಒಂದು ಔಷಧಿ ಕೊಟ್ಟಾಗ ಅದರಿಂದ ಒಳ್ಳೇದು ಕೆಟ್ಟದ್ದು ಎರಡು ಇರ್ತದ್ರಿ.
ಹ್ಮ್ ಹ್ಮ್ ಹೌದ್ರಿ ಸರ್. ಹ್ಮ್ ಹ್ಮ್ ಹೌದು, 100%.
ಸೈಡ್ ಎಫೆಕ್ಟ್ಸ್ ಅನ್ನೋ ಇರ್ತಾವ, ಅಡ್ಡ ಪರಿಣಾಮಗಳು. ನಿಮ್ಮ ಔಷಧಿಗಳಿಗೆ ಯಾವ ತರ ಅಡ್ಡ ಪರಿಣಾಮಗಳಿದಾವೆ, ಅದರಿಂದ ಯಾವ ತರ ಇದು ಮಾಡ್ಬೇಕು, ಬಚಾವ್ ಆಗ್ಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಹ್ಮ್ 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 ಅಡ್ಡ ಪರಿಣಾಮಗಳಂತೂ 100% ನ್ಯಾಚುರಲ್ ರೀ ಸರ್ ಇದು. ಅಂದ್ರ ನಾವು ಮನೆಯಲ್ಲಿ ಉಣುವ ಒಂದು ಜೀರಿಗೆ ಸಾಸ್ವಿ ತರ ನಾವು ಅದು ಆಯುರ್ವೇದನೇ ರೀ. ಇದು ಬಳಸೋದು ನಾವು ಆಯುರ್ವೇದ ಗಿಡ ಮೂಲದಿಂದ ಬಂದ ಔಷಧಿಗಳನ್ನೇ ರೀ. ಹಿಂಗಾಗಿ ನಮ್ಮ ಔಷಧಿಯಲ್ಲಿ ಅಡ್ಡ ಪರಿಣಾಮ ಇಲ್ಲ ರೀ ಸರ್.
ಹ್ಮ್ ಹ್ಮ್
Not necessary, ಅದೇನ್ ಅವಶ್ಯಕತೆನೇ ಇಲ್ರಿ ಅಡ್ಡ ಪರಿಣಾಮ ಅನ್ನೋದೇ ಏನೇನು ಇಲ್ರಿ ಸರ್.
ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಒಂದ್ ವೇಳೆ
ನಾವು ಇದೊಂದು ಆಮ್ಲೀಯ ವಿಧಿಯಲ್ಲಿ ಒಂದು ಗರ್ಭ ಸಂಜೀವಿನಿ ಅಂತ ಹೇಳಿ ಮಕ್ಳು ಆಗದೆ ಇರೋರಿಗೆ ಸರ್ ಇದೊಂದು ಔಷಧಿ ಮಕ್ಕಳು ಪುರುಷರಿಗೆ ಕೊಡ್ತೀವ್ರಿ ಸರ್, ಇದನ್ನ ಹೆಣ್ಮಕ್ಳಿಗೆ ಕೊಡ್ತೀವ್ರಿ.
ಹ್ಮ್
ಯಾವುದೇ ಮಕ್ಳು ಆಗದೆ ಇರೋದು ಸಮಸ್ಯೆಗಳು ಒಂದು 35ರ ನಂತರನೂ ಆಗಿರ್ಲ ನೋಡ್ರಿ ಸರ್, ಅಂತವ್ರಿಗೂ ಕೂಡ ಮಕ್ಕಳಾಗ್ಯಾವ್ರಿ ಸರ್ ಎಷ್ಟೋ ಜನರಿಗೆ.
ಹ್ಮ್ ಹ್ಮ್
ಒಂದು ಆಮ್ಲೀಯ ವಿಧಿ ರೂಪದಾಗ ಮಾಡ್ತೀವ್ರಿ ಸರ್. ಇದು ಪೂರ್ತಿ ಡ್ರಗ್ಸ್ ತರ ರೀ. ಅಂದ್ರ ಚಿನ್ನಿ ಭರಣಿಯೊಳಗೆ ಒಂದ್ 45 ದಿನ ಹಾಕಿಟ್ಟು ಅದನ್ನ ತೆಗಿತೀವ್ರಿ ಸರ್.
ಹ್ಮ್ ಹ್ಮ್
ಆ ತರ ಔಷಧಿಗಳು ಯಾವ ಅಡ್ಡ ಪರಿಣಾಮ ಇಲ್ರಿ ಸರ್, ಯಾವ ಎಲ್ಲಷ್ಟು ನ್ಯಾಚುರಲ್.
ಈಗ ನಾನ್ ಕೇಳೋದೇನಂದ್ರೆ, ನನಗೆ ಏನೋ ಒಂದ್ ಸಮಸ್ಯೆ ಇದೆ, ಈ ಔಷಧಿನ ತಗೊಂಡಿರ್ತೀನಿ, ಇದರಿಂದ ನಾನು ಕಡಿಮೆ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಎಫೆಕ್ಟ್ ಏನಾಗಬಾರ್ದು.
ಹ್ಮ್ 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 ಇಲ್ಲ ಇಲ್ಲ ಸರ್, ಎಫೆಕ್ಟ್ ಇಲ್ಲ.
ಹಾ
ನಿಮ್ಗೆ ಏನಾದ್ರು ಈಗ ಮೂಲವ್ಯಾಧಿಗೆ ಅಂತ ಕೊಟ್ರೆ ಮೋಷನ್ ಕ್ಲಿಯರ್ ಜಾಸ್ತಿ ಆಗ ಡೋಸ್ ಕಮ್ಮಿ ಮಾಡೋದ್ರಿ ಸರ್. ಅಂದ್ರ ಪ್ರಮಾಣ ಕಮ್ಮಿ ಮಾಡೋದ್ರಿ.
ಹಾ
ಈಗ ಒಂದ್ 10 ml ಹೇಳಿದ್ವಿ, ಒಂದ್ 5 ml ಬಿಡೋದ್ರಿ, ಒಂದ್ 2 ಸ್ಪೂನ್ ಹೇಳಿದ್ವಿ ಒಂದ್ ಸ್ಪೂನ್ ಬರೋದು, ಇಷ್ಟೇ ರೀ.
ಓಕೆ
ಪ್ರಮಾಣ ಕಮ್ಮಿ ಮಾಡ್ಕೊಳ್ಳೋದ್ರಿ ಅಷ್ಟೇ. ಅದು ಬಿಟ್ರೆ ಇನ್ನೊಂದು ಇದರಿಂದ ಏನು ಅಡ್ಡ ಪರಿಣಾಮ ಇರಲ್ಲ ಸರ್. ಎಲ್ಲ ಅದೇ ಹೇಳ್ತೀನಲ್ಲ, ನಾವ್ ಏನ್ ನ್ಯಾಚುರಲ್ ಆಗಿ ನಾವು ಊಟ ಮಾಡೋ ಆಹಾರಗಳಿಗೆ ಬಳಸೋ ಇಂಗ್ರೀಡಿಯೆಂಟ್ಸ್ಗಳೇ ಇವು ಇರ್ತಾವ್ರಿ ಸರ್. ಹ್ಞೂ ರೀ ಸರ್.
ಓಕೆ ಮೇಡಮ್, ತುಂಬಾ ತುಂಬಾ ಧನ್ಯವಾದಗಳು ಮೇಡಮ್.
<laughs> ಹ್ಞೂ ರೀ ಸರ್, ನಿಮಗೂ ಧನ್ಯವಾದ, ನಿಮಗೂ ಧನ್ಯವಾದ ಸರ್.
ನೋಡಿದ್ರಲ್ಲ ಫ್ರೆಂಡ್ಸ್, ವಿಶೇಷವಾಗಿ
ಹ್ಮ್.
ಹೊಲದಲ್ಲಿ ಮನೆ ಮಾಡ್ಕೊಂಡಿದ್ದಾರೆ, ಅದು ತುಂಬಾ ಖುಷಿ ಆಯ್ತು. ಇಲ್ಲಿ ಒಂದು ಉತ್ತಮವಾದಂತ ಗೋಶಾಲೆಯನ್ನ ಮಾಡ್ಕೊಂಡಿದ್ದಾರೆ ಸಣ್ಣ ಪ್ರಮಾಣದಲ್ಲಿ. ಅದರಿಂದ ಬರುವಂತ ಗೋಮೂತ್ರವನ್ನ ಕಲೆಕ್ಟ್ ಮಾಡಿ ಅದರಲ್ಲಿ ವಿಶೇಷವಾದಂತ ಪಂಚಗವ್ಯ ಔಷಧಿಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರಾಪರ್ ಆಗಿ ಟ್ರೈನಿಂಗ್ ಪಡೆದು ಸಂಪೂರ್ಣ ಮಾಹಿತಿಯನ್ನ ಪಡೆದು ಇಲ್ಲಿ ಔಷಧಿಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಹಲವಾರು ಜನಕ್ಕೆ ಇಲ್ಲಿಂದ ಚಿಕಿತ್ಸೆ ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಲೈಸೆನ್ಸ್ ಅನ್ನು ಕೂಡ ಹೊಂದಿದ್ದಾರೆ. ಯಾವುದೇ ತರಹದ ಹುಟ್ಟಿ ಬಂದ ಡಾಕ್ಟರ್ಗಳೆಲ್ಲ ಇವರು ತರಬೇತಿ ಪಡೆದು ಅದರಲ್ಲಿ ಮಾಹಿತಿ ಪಡೆದು ಅನುಭವ ಪಡೆದು ಈ ರೀತಿ ಟ್ರೀಟ್ಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಗರ್ಭಕೋಶದ ಸಮಸ್ಯೆ ಇರಲಿ, ಪಾರ್ಶ್ವವಾಯು ಸಮಸ್ಯೆ ಇರಲಿ, ಮೂಲವ್ಯಾಧಿ ಸಮಸ್ಯೆ ಇರಲಿ, ಗ್ಯಾಸ್ಟ್ರಿಕ್ ಇರಲಿ, ಈ ರೀತಿ ಹಲವಾರು ಕಾಯಿಲೆಗಳಿಗೆ ಔಷಧಿಗಳನ್ನ ತಯಾರಿಸಿ ಕೊಡ್ತಾರೆ. ನೀವು ಆದಷ್ಟು ಇಲ್ಲಿಗೆ ಬಂದು ನಿಮ್ಮ ಸಮಸ್ಯೆಯನ್ನ ತೋರಿಸಿ ಪರೀಕ್ಷೆ ಮಾಡಿಸಿ ಔಷಧಿ ತಗೊಳ್ಳೋದು ಒಳ್ಳೆಯದು. ಒಂದ್ ವೇಳೆ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ರೆ ನಿಮ್ಗೆ ಕೊರಿಯರ್ ಮುಖಾಂತರ ಕೂಡ ಔಷಧಿ ಕಳಿಸೋ ವ್ಯವಸ್ಥೆ ಮಾಡ್ತಾರಂತೆ. ಇಂಥ ವಿಶೇಷವಾಗಿ ಕೃಷಿಕರಾಗಿ ಹಸುಗಳನ್ನು ಸಾಕೊಂಡು ಹಸುಗಳಿಂದ ಬರುವಂತ ಉತ್ಪನ್ನಗಳಿಂದ ಔಷಧಿಗಳನ್ನ ತಯಾರು ಮಾಡಿಕೊಂಡು ಹಲವಾರು ಜನರಿಗೆ ಅನುಕೂಲ ಮಾಡ್ತಾ ಇದ್ದಾರೆ. ಇಂಥ ವಿಶೇಷವಾದಂತ ವೈದ್ಯರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ.
ನಮಸ್ಕಾರ.
ಎಲ್ರಿಗೂ ಇವರು ಮಾಡುತ್ತಿರುವ ಔಷಧಿಗಳ ಮಾಹಿತಿ ಸಿಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.